ವೀಕ್ಷಕರೇ ನಮಸ್ಕಾರ. ವಾರಾಂತ್ಯ ಬಂದಿದೆ, ಕಿಚ್ಚನ ಪಂಚಾಯಿತಿ ಶುರುವಾಗಿದೆ. ಅಲ್ಲಿರುವಂತಹ ಎಲ್ಲ ಸ್ಪರ್ಧಿಗಳಿಗೂ ಕೂಡ ಇವಾಗ ಭಯ ಶುರುವಾಗಿದೆ. ಕಾರಣ, ಈ ವಾರದಲ್ಲಿ ಬಿಗ್ ಬಾಸ್ ರೆಸಾರ್ಟ್ ಅನ್ನೋ ಒಂದು ಕಾನ್ಸೆಪ್ಟ್ ಮುಖಾಂತರ ಟಾಸ್ಕ್ ಗಳನ್ನ ಆಡಿದ್ರು. ಆ ಟಾಸ್ಕ್ಗಳಲ್ಲಿ ಬರೋಬ್ಬರಿ 11ರಿಂದ 12 ಜನ ಸ್ಪರ್ಧಿಗಳು ಕೂಡ ಎಡವಟ್ಟನ್ನ ಮಾಡ್ಕೊಂಡಿದ್ದಾರೆ. ಅದರಲ್ಲೂ ಕೂಡ thrivikram ಅವರು ದೊಡ್ಡದಾಗಿರುವಂತಹ ಎಡವಟ್ಟನ್ನ ಮಾಡಿದ್ದಾರೆ. ಈ ಒಂದು ವಿಚಾರಕ್ಕೆ KicchaSudeep ಅವರು ಖಡಕ್ ಆಗಿರುವಂತಹ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾರೆ. ಹಾಗಿದ್ರೆ thrivikram ಅವರು ಮಾಡಿದಂತಹ ಎಡವಟ್ಟು ಏನು? KicchaSudeep ಅವರು ಏಕಾಏಕಿ ರೇಗಿದ್ದು ಯಾಕೆ? ಎದುರಾಳಿ ತಂಡದ ಸದಸ್ಯರುಗಳಿಗೆ ಅನ್ಯಾಯ ಮಾಡಿದ್ದು ಯಾಕೆ? ಇದೆಲ್ಲದರ ಬಗ್ಗೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಾರ ಪೂರ್ತಿ ಅಂತ ಏನು TRPನೂ ಕೂಡ ಇರ್ಲಿಲ್ಲ. ಆದ್ರೂ ಕೂಡ ಬಿಗ್ ಬಾಸ್ ರೆಸಾರ್ಟ್ ಅನ್ನೋ ಒಂದು ಕಾನ್ಸೆಪ್ಟ್ ಅನ್ನ ಮಾಡಿರ್ತಾರೆ. ಒಂದು ಕಡೆ ಭವ್ಯ, ಮತ್ತೊಂದು ಕಡೆ ಚೈತ್ರ ಅವರು ಕ್ಯಾಪ್ಟನ್ ಆಗಿರ್ತಾರೆ. ಸೊ ಮೊದಲಿಗೆ ಆ ಒಂದು ಟಾಸ್ಕ್ ನಲ್ಲಿ ರೆಸಾರ್ಟ್ ನ ಸದಸ್ಯರಾಗಿ ಅಥವಾ ಮೆಂಬರ್ಸ್ ಆಗಿ ಸೊ ಭವ್ಯ ಅವರ ತಂಡದ ಇದ್ದಂತ ಸ್ಪರ್ಧಿಗಳೆಲ್ಲರೂ ಕೂಡ ಕೆಲಸಗಾರರಾಗಿ ಕೆಲಸವನ್ನ ನಿರ್ವಹಿಸ್ತಾರೆ. ಈ ಒಂದು ಸಂದರ್ಭದಲ್ಲಿ ಗೆಸ್ಟ್ ಆಗಿ ಬಂದಿದ್ದಂತಹ ಚೈತ್ರ ಅವರ ತಂಡದಲ್ಲಿ ಗೌತಮಿ ಅವರು ಸೊ 11 ಲೋಟ ನೀರನ್ನ ಕೇಳುವಂತ ಸಂದರ್ಭದಲ್ಲಿ ಧನರಾಜ್ ಅವರು 11 ಲೋಟದ ನೀರನ್ನು ಕೂಡ ತೆಗೆದುಕೊಂಡು ಹೋಗ್ತಾರೆ. ಕೇವಲ ಇಲ್ಲಿ ಧನರಾಜ್ ಅವರು ಕೊಟ್ಟಿದ್ದು ಅಷ್ಟೇ, ಆದ್ರೆ ಆ ಒಂದು ಟ್ಯಾಪ್ ವಾಟರ್ ಅನ್ನ ತುಂಬಿಸಿದ್ದಲ್ಲ. ಅದಾದ ಬಳಿಕ ಗೌತಮಿ ಅವರು ತಮ್ಮ ಒಂದು ಗ್ಲಾಸ್ ಅನ್ನ ತೆಗೆದುಕೊಂಡು ಹೋದ ನಂತರದಲ್ಲಿ ಸೊ ಇಲ್ಲಿ thrivikram ಅವರು ಆ ಒಂದು ಗ್ಲಾಸ್ ನಲ್ಲಿ ಇದ್ದದ್ದು ಅದು ಟ್ಯಾಪ್ ವಾಟರ್, ಯಾರು ಕುಡಿಬೇಡಿ ಅಂತ ಹೇಳಿ ಅವರ ತಂಡದಲ್ಲಿದ್ದಂತಹ ಸದಸ್ಯರು ಭವ್ಯ ಮತ್ತೆ ಧನರಾಜ್ ಅವರು ಆ ಒಂದು ನೀರನ್ನ ಕುಡಿಯುವಂತ ಸಂದರ್ಭದಲ್ಲಿ ಹೇಳ್ತಾರೆ. ಸೊ ಈ ಒಂದು ಕಾರಣಕ್ಕೆ KicchaSudeep ಅವರು ಖಡಕ್ ಆಗಿರುವಂತ ಕ್ಲಾಸ್ ಅನ್ನ ತೆಗೆದುಕೊಳ್ತಾ ಇದ್ದಾರೆ. ನಂತರದಲ್ಲಿ ಆಕ್ಚುಲಿ ಕಂಪ್ಲೀಟ್ ಆಗಿ ಈ ಒಂದು ಟಾಸ್ಕ್ ಫ್ರೇಮ್ ಆಗಿದ್ದೇ ಗಂಧರ್ವರು ಮತ್ತು ರಾಕ್ಷಸರು ಅನ್ನೋ ಏನು ಕಾನ್ಸೆಪ್ಟ್ ಇದೆ ಅದನ್ನೇ ಇಟ್ಕೊಂಡು. ಆದ್ರೆ ಅಷ್ಟ್ರ ಮಟ್ಟಿಗೆ ಇದು ರಿಯಾಕ್ಟ್ ಆಗ್ಲಿಲ್ಲ, ಸ್ವಲ್ಪ ಫನ್ ಆಗಿ ಹೋಯ್ತು ಅಂತ ಅನ್ಕೊಳ್ತೀನಿ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ thrivikram ಅವರು ಈ ಒಂದು ಸಂದರ್ಭದಲ್ಲಿ ಎದುರಾಳಿ ತಂಡದವರು ಏನೇ ಮಾಡಿದ್ರು ಕೂಡ ಇವರು ಸಹಿಸ್ಕೊಳ್ಬೇಕಾಗತ್ತೆ, ತಾಳ್ಮೆಯಿಂದ ಇರ್ಬೇಕಾಗತ್ತೆ, ಸೊ ನಿಧಾನ ರೀತಿಯಲ್ಲಿ ವರ್ತಿಸ್ಬೇಕಾಗತ್ತೆ, ಗೌರವದಿಂದ ಇರ್ಬೇಕಾಗತ್ತೆ ಅನ್ನೋದು ಬಿಗ್ ಬಾಸ್ ಅವರ ಮೇನ್ ರೂಲ್ ಆಗಿರುತ್ತೆ. ಮಂಜು ಅವರು ಕೋಪದಲ್ಲಿ ತೆಗೆದುಕೊಂಡು ಬಂದಂತಹ ನೀರಿನ ಗ್ಲಾಸ್ ಅನ್ನ ಕೆಳಗಡೆ ಬೀಳಿಸ್ತಾರೆ. ಸೊ ಆ ಒಂದು ಸಂದರ್ಭದಲ್ಲಿ ಏಕಾಏಕಿ thrivikram ಅವರು ಬಂದು ಜಗಳಕ್ಕೆ ಇಳಿಯುತ್ತಾರೆ. ಸೊ ಉಗ್ರ ಮಂಜು ಅವ್ರ ಜೊತೆಗೆ ಜೋರಾಗಿ ಜಗಳವನ್ನ ಆಡ್ತಾರೆ. ಸೊ ಇಲ್ಲಿ ಕ್ಯಾಪ್ಟನ್ಸಿ ಅಥವಾ ಆ ಒಂದು ಕ್ಯಾಪ್ಟನ್ಗೆ ಕೊಟ್ಟಿದ್ದಂತಹ ರೆಸ್ಪಾನ್ಸಿಬಿಲಿಟಿಯನ್ನ ಮರೀತಾರೆ. ಹಾಗೆ ಮ್ಯಾನೇಜರ್ ಆಗಿದ್ದಂತಹ ಮೋಕ್ಷಿತರು ಕೂಡ ತಮ್ಮ ಒಂದು ಏನು ಇಲ್ಲಿ ನಂದು ಪಾತ್ರನೇ ಇಲ್ಲ ಅನ್ನೋ ರೀತಿಯಲ್ಲಿ ಸೈಲೆಂಟ್ ಆಗ್ತಾರೆ. ಸೊ ಇನ್ನು ಈ ಒಂದು ಸಂದರ್ಭದಲ್ಲಿ thrivikram ಅವರು ಈ ರೀತಿಯಾಗಿ ವರ್ತನೆಯನ್ನ ಮಾಡಬಾರ್ದಾಗಿತ್ತು. ಸೊ ಅವರು ಎಷ್ಟು ಮಟ್ಟಿಗೆ ತಾಳ್ಮೆಯಿಂದ ಇದ್ದಿದ್ರೆ ಸೊ ಅವ್ರಿಗೆ ಇನ್ನೂ ಕೂಡ ಪಾಯಿಂಟ್ಸ್ಗಳು ಸಿಗ್ತಾ ಇತ್ತು. ಸೊ ಈ ಎಲ್ಲ ಕಾರಣಗಳಿಗೆ KicchaSudeep ಅವರು ಖಡಕ್ ಆಗಿರುವಂತಹ ಕ್ಲಾಸ್ ಅನ್ನು ತೆಗೆದುಕೊಳ್ತಾ ಇದ್ದಾರೆ. ಸೊ ಪ್ರತಿಯೊಬ್ಬ ಸ್ಪರ್ಧಿಗೂ ಪ್ರತಿಯೊಂದು ವಿಚಾರಕ್ಕೂ ಕೂಡ KicchaSudeep ಅವರು ಕ್ಲಾಸ್ ಗಳನ್ನ ತೆಗೆದುಕೊಳ್ತಾ ಇದ್ದಾರೆ. ಉಳಿದಂತಹ ಯಾವ ಸ್ಪರ್ಧೆಗಳಿಗೆ ಕ್ಲಾಸ್ ಅನ್ನು ತೆಗೆದುಕೊಂಡಿದ್ದಾರೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ ವೀಕ್ಷಕರೇ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.